ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮಗೊಂದು ವಿಷಾದದ ವಿಷಯವನ್ನ ಹಂಚಿಕೊಳ್ಳಲಿಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ನಿನ್ನೆ ತಾನೇ ಒಂದು ಸುದ್ದಿಯನ್ನ ನೋಡಿದೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಚಂದ್ರಶೇಖರ ಸಿದ್ದಿ ಎನ್ನುವ ಯುವಕ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಇದೇ ಸೋಷಿಯಲ್ ಮೀಡಿಯಾಗಳ ಮೂಲಕ ತಿಳ್ಕೊಂಡೆ. ಸ್ನೇಹಿತರೆ, ನಮ್ಮ ಯುವ ಪೀಳಿಗೆ ನಮ್ಮ ತಮ್ಮ ತಮ್ಮ ಪ್ರತಿಭೆಗಳನ್ನ ತೋರಿಸ್ಕೊಳ್ಬೇಕು, ತಮ್ಮ ಪ್ರತಿಭೆಗಳನ್ನ ನಾಲ್ಕು ಜನರ ಮುಂದೆ ಮೆಚ್ಚುವಂತೆ ತೋರಿಸ್ಬೇಕು ಅಂತೇಳಿ ಬಹುಮುಖ್ಯ ವೇದಿಕೆಗಳಾದ ರಿಯಾಲಿಟಿ ಶೋಗಳಾಗಿರ್ಬೋದು, ಕಾಮಿಡಿ ಕಿಲಾಡಿಗಳಂತಹ, ಆಮೇಲೆ ಸರಿಗಮಪ, ಇನ್ನು ಅನೇಕ ರೀತಿಯ ಟಿ ವಿ ಚಾನಲ್ಗಳ ಒಂದು ವೇದಿಕೆಗಳನ್ನು ಹುಡುಕಿಕೊಂಡು ಹೋಗ್ತಾರೆ. ವಿಷಯ ಏನಪ್ಪ ಅಂತಂದ್ರೆ, ಹಳ್ಳಿಗಾಡಿನ, ಅದರಲ್ಲೂ ಯಲ್ಲಾಪುರ ಕಟ್ಟಿಗೆ ತಾಲೂಕಿನ ಯಲ್ಲಾಪುರ ತಾಲೂಕಿನ ಈ ವಜ್ರಳ್ಳಿ ಚಿಮನಹಳ್ಳಿ ಒಂದು ಪ್ರದೇಶ ಇದೆ. ಆ ಪ್ರದೇಶ ಒಂದು ಕಾಡು ಪ್ರದೇಶ. ಅಲ್ಲಿ ಈ ಸಿದ್ದಿ ಸಮುದಾಯ ವಾಸ ಮಾಡುತ್ತೆ. ಇಂಥ ಒಂದು ಪುಟ್ಟ ಹಳ್ಳಿಯಿಂದ ವೇದಿಕೆಯನ್ನ ಹುಡುಕಿಕೊಂಡು ತನ್ನ ಪ್ರತಿಭೆಯ ಮೂಲಕ ಕೆಲಕಾಲ ಎಲ್ಲರನ್ನೂ ರಂಜಿಸಿ ಇವತ್ತು ಚಂದ್ರಶೇಖರ್ ಸಿದ್ದಿ ತನ್ನ ಜೀವನಕ್ಕೆ ತನ್ನ ತಾನೇ ಅಂತ್ಯ ಹಾಡಿಕೊಂಡಿದ್ದಾನೆ. ಇಂಥವಕ್ಕೆಲ್ಲ ಕಾರಣ ಹುಡುಕಿಕೊಳ್ಳುತ್ತಾ ಹೋದ್ರೆ ನಮಗೆ ಅರ್ಥ ಆಗಬೇಕಾಗಿರೋದು ಇಷ್ಟೇ. ಇಲ್ಲಿ ನಾವು ಟಿ ವಿ ಚಾನೆಲ್ಗಳನ್ನ, ರಿಯಾಲಿಟಿ ಶೋಗಳನ್ನ, ಅದನ್ನ ಅರೇಂಜ್ ಮಾಡ್ತಕ್ಕಂಥವ್ರನ್ನ ನಾವಿಲ್ಲಿ ದೂರ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವರು ತಮಗೆ ಬೇಕಾದಷ್ಟು ಬೇಕಾದ ರೀತಿಯಲ್ಲಿ ಬೇಕಾದವರನ್ನ ಬಳಕೆ ಮಾಡ್ಕೊಳ್ತಾರೆ. ಗ್ರಾಮೀಣ ಭಾಗದ ಪ್ರತಿಭೆಗಳು ವೇದಿಕೆಯನ್ನ ಹರಿಸಿಕೊಂಡು ಹೋಗ್ತಾವಲ್ಲ, ಅಂತ ಹೋದಂತಹ ಪ್ರತಿಭೆಗಳಿಗೆ ಅವರ ಪ್ರತಿಭೆ ಕೆಲ ಕಾಲ ಮಾತ್ರ ಬಳಕೆ ಆಗುತ್ತೆ. ಅದರಲ್ಲಿ ಪರಿಪೂರ್ಣವಾಗಿ ಸಕ್ಸಸ್ ಆಗೋರು ತೀರಾ ಕಡಿಮೆ, ಬೆರಳೆಣಿಕೆಯಷ್ಟು ಮಾತ್ರ ಪರಿಪೂರ್ಣವಾಗಿ ಈ ಸಿನಿಮಾ ರಂಗ ಆಗಿರಲಿ, ಈ ಧಾರಾವಾಹಿಗಳಲ್ಲಾಗಿರಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಕೆಲವರು ಮಾತ್ರ ಉತ್ತಮ ಮಟ್ಟಕ್ಕೆ ಬರ್ತಾರೆ. ಇನ್ನೂ ಬಹಳಷ್ಟು ಜನರು ಏನ್ ಮಾಡ್ತಾರೆ ಅಂತಂದ್ರೆ ಅದರಲ್ಲಿ ವಿಫಲರಾಗ್ತಾರೆ. ಯಾಕಂದ್ರೆ ಅಲ್ಲಿಯ ವಾತಾವರಣ, ಅಲ್ಲಿಯ ಒಂದು ವಿದ್ವತ್ತು ಆಗಿರಲಿ, ಒಂದು ಪ್ರತಿಭೆ ಆಗಿರಲಿ, ಕೆಲವ್ರನ್ನ ಎಷ್ಟು ಬೇಕೋ ಅಷ್ಟನ್ನೇ ಬಳಕೆ ಮಾಡಿಕೊಂಡು ಕೈ ಬಿಟ್ಬಿಡ್ತಾರೆ. ಇದಕ್ಕಿಂತ ಮುಂಚೆ ಒಂದು ಘಟನೆಯೂ ಕೂಡ ಆಗಿತ್ತು.
ಆ ಹಳ್ಳಿ ಹುಡುಗರು ಪ್ಯಾಟೆಗೆ ಬಂದರು ಅನ್ನುವ ರಿಯಾಲಿಟಿ ಶೋ ಆಗಿತ್ತು. ಅದಾದ ಆ ರಿಯಾಲಿಟಿ ಶೋ ಅಲ್ಲಿ ಒಬ್ಬ ಅದೇ ಈ ಹಳ್ಳಿ ಗಾಡಿನಿಂದ ಬಂದಿರತಕ್ಕಂಥ ಒಬ್ಬ ಹುಡುಗ ಒಂದು ಸಿನಿಮಾ ಮಾಡ್ತಾನೆ. ಅದಾದ ನಂತರ ಆತನು ಕೂಡ ಯಾವುದೋ ಒಂದು ಅನಾಹುತಕ್ಕೆ ತುತ್ತಾಗಿ ತನ್ನ ಪ್ರಾಣವನ್ನ ಕಳೆದುಕೊಳ್ತಾನೆ. ಏನಾಗುತ್ತದಂದ್ರೆ, ಹಲವು ಕನಸುಗಳನ್ನ ಹೊತ್ತುಕೊಂಡು ಟಿವಿ ಶೋಗಳಲ್ಲಿ ಭಾಗವಹಿಸುವಾಗ ತಮ್ಮದೇ ಆದ ರೀತಿಯಲ್ಲಿ ಒಂದು ಕನಸುಗಳನ್ನ ಕಟ್ಟಿಕೊಂಡಿರ್ತಾರೆ ಮತ್ತು ಆ ಒಂದು ಜಗತ್ತಿಗೆ ಅವರು ಅಡಿಕ್ಟ್ ಆಗಿರ್ತಾರೆ. ಈ ಸಿನಿಮಾ ಜಗತ್ತು, ಧಾರಾವಾಹಿ ಜಗತ್ತು, ಈ ರಿಯಾಲಿಟಿ ಶೋಗಳ ಜಗತ್ತಿಗೆ ಅವರು ತಮ್ಮನ್ನ ತಾವು ಅಡಿಕ್ಟ್ ಮಾಡ್ಕೊಂಡು, ಅವಕಾಶಗಳು ಸಿಗದೇ ಇದ್ದಾಗ, ಇತ್ತ ಮಾಡೋಕೆ ಕೆಲಸವೂ ಸಿಗದೇ ಇದ್ದಾಗ, ಯಾಕಂದ್ರೆ ಇಂಥವ್ರಿಗೆ ಕೆಲಸ ಕೆಲಸವನ್ನು ಕೊಡೋದು ಕೂಡ ತೀರಾ ಕಡಿಮೆ. ಇವರಿಗೆ ಕೆಲಸವನ್ನು ಬಹಳಷ್ಟು ಜನ ಕೊಡೋದಿಲ್ಲ. ಯಾಕಂದ್ರೆ ಅಭಿಮಾನಿಗಳಿರ್ತಾರೆ, ಹಾಗೆ ತೊಂದರೆ ಆಗುತ್ತೆ, ನಮ್ಮ ಕೆಲಸಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಇಂಥವ್ರಿಗೆ ಕೆಲಸವನ್ನು ಕೊಡೋದಿಲ್ಲ. ಇತ್ತ ತಾವು ಮೊದಲು ಮಾಡ್ತಿರ್ತಕ್ಕಂಥ ಕೆಲಸನೂ ಇರೋದಿಲ್ಲ. ಇತ್ತ ಸಿನಿಮಾ ಆಗಿರ್ಲಿ ಅಥವಾ ಧಾರಾವಾಹಿಗಳಲ್ಲಾಗಿರ್ಲಿ, ರಿಯಾಲಿಟಿ ಶೋಗಳಲ್ಲಾಗಿರ್ಲಿ ಕೆಲಸವೂ ಇಲ್ಲದೆ ಇದ್ದಾಗ ಏನಾಗುತ್ತೆ, ಇವರಿಗೆ ಇವರು ಇವರು ಖಿನ್ನತೆಗೆ ಒಳಗಾಗ್ತಾರೆ. ಹೀಗೆ ಖಿನ್ನತೆಗೊಳಗಾಗಿ, ಡಿಪ್ರೆಷನ್ಗೊಳಗಾಗಿ ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುವ ಯೋಚನೆಗೆ ಬರ್ತಾರೆ. ಅದಕ್ಕಾಗಿ ಸ್ನೇಹಿತರೆ, ನೀವು ಯಾವತ್ತೂ ಕೂಡ ಹಳ್ಳಿ ಭಾಗದಿಂದ, ಒಂದು ಮಧ್ಯಮ ವರ್ಗ ಬಡ ಕುಟುಂಬಗಳಿಂದ ನೀವೇನಾದರೂ ಈ ಸಿನಿಮಾ ಆಗಿರ್ಲಿ, ರಿಯಾಲಿಟಿ ಶೋಗಳಾಗಿರ್ಲಿ ನೀವು ಹೋಗೋದಾದ್ರೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾವತ್ತೂ ಕೂಡ ಆ ಒಂದು ಲೈಫ್ ಸ್ಟೈಲ್ನ ನೀವು ನೀವು ಮೊದಲಿದ್ದ ಹಾಗೆಯೇ ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಹಾಗೆ ಇರಬೇಕು. ನೀವೇನಾದರೂ ಆ ಒಂದು ಸಿಟಿಯ ಲೈಫ್ ಸ್ಟೈಲಿಗೆ, ಹೈಫೈ ಲೈಫ್ ಸ್ಟೈಲಿಗೆ ನೀವು ಹೊಂದ್ಕೊಂಡ್ಬಿಟ್ರೆ ನೀವೇನಾಗುತ್ತೆ, ಅದರಿಂದ ಹೊರಗಡೆ ಬರೋದು ತೀರಾ ಕಠಿಣವಾದ ಕೆಲಸ ಆಗುತ್ತೆ. ತೀರಾ ಕಠಿಣವಾದಾಗ ನಿಮಗೆ ಮಾಡೋಕೆ ಕೆಲಸ ಇಲ್ದಾಗ ಮತ್ತು ಅವಕಾಶಗಳು ಕಡಿಮೆ ಆದಾಗ ನಿಮಗೆ ಏನಾಗುತ್ತೆ ಅಂತಂದ್ರೆ, ಈ ರೀತಿಯ ಒಂದು ದುಷ್ಕೃತ್ಯವನ್ನ, ನಮಗೆ ನಾವೇ ಆಪತ್ತನ್ನು ತಂದುಕೊಳ್ಳುವ ಕೃತ್ಯಕ್ಕೆ, ಒಂದು ಸಣ್ಣತನಕ್ಕೆ ನಾವು ಇಳಿಬೇಕಾಗುತ್ತೆ. ಅದಕ್ಕಾಗಿ ಯಾವತ್ತೂ ಕೂಡ ನೀವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಸ್ಪಷ್ಟವಾಗಿ ಯಾವುದೇ ನೀವು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸೋದಾದ್ರೆ ನಿಮ್ಮ ಒಂದು ಜೀವನ ಕ್ರಮಗಳನ್ನಿತ್ತು ಮೊದಲು ಅದೇ ಜೀವನ ಕ್ರಮವನ್ನ ನೀವು ನಿಮ್ಮ ಜೀವನದಲ್ಲಿ ಬಿಟ್ಟುಕೊಡ್ಬೇಡಿ. ಹಾಗೆ ಬದುಕಲಿಕ್ಕೆ ಬದುಕಲಿಕ್ಕೆ ನೀವು ಪ್ರಯತ್ನ ಪಡಿ. ಯಾಕಂದ್ರೆ ಏನಾಗುತ್ತೆ, ಅಲ್ಲಿಯ ವಾತಾವರಣ ನಿಮ್ಮನ್ನ ಐಷಾರಾಮಿ ಜೀವನಕ್ಕೆ ತೆಗೆದುಕೊಂಡು ಹೋಗಿರುತ್ತೆ. ಅವಕಾಶಗಳು ಕಡಿಮೆ ಆದ ತಕ್ಷಣ ನೀವು ಮತ್ತೆ ತೀರಾ ಮೊದಲಿದ್ದ ಸ್ಥಿತಿಗೆ ಬರ್ತೀರಿ. ಹೀಗಾಯ್ತಲ್ಲ ನಮ್ಮ ಜೀವನ ಅಂತೇಳಿ ನೀವೇನ್ ಮಾಡ್ತೀರಿ ಅಂತಂದ್ರೆ, ಈ ರೀತಿಯ ನಮ್ಮ ಜೀವಗಳಿಗೆ, ತಮ್ಮ ತಮ್ಮ ಜೀವಗಳಿಗೆ ತಾವೇ ಆಪತ್ತನ್ನ ತಂದುಕೊಳ್ಳುವ ಪ್ರಯತ್ನಕ್ಕೆ ನೀವು ಕೈ ಹಾಕ್ತೀರಿ. ಅದಕ್ಕೆ ನೀವು ಇದ್ದಂತೆಯೇ ಬದುಕಲಿಕ್ಕೆ ನೀವು ಪ್ರಯತ್ನಿಸಿ. ಆಮೇಲೆ ಈ ಟಿವಿ ಮಾಧ್ಯಮಗಳು ಅಷ್ಟೇ, ಅವರಿಗೆ ಇಲ್ಲ ಸಲ್ಲದ ಆಶೆಗಳನ್ನ, ಕನಸುಗಳನ್ನ ತೋರಿಸಿ ನೀವು ಅದಾದ ನಂತರ ಅವನ ನಡು ನೀರಿನಲ್ಲಿ ಕೈ ಬಿಟ್ಟರೆ ಏನಾಗುತ್ತೆ, ಈ ರೀತಿಯ ಅವಘಡಗಳು ಉಂಟಾಗ್ತವೆ. ಅದಕ್ಕಾಗಿ ಪ್ರತಿಭೆಗಳನ್ನ ನೀವು ಎಷ್ಟು ಬಳಕೆ ಮಾಡ್ಕೋತೀರಿ ಅದೇ ರೀತಿಯಲ್ಲಿ ನಿಮಗೆ ಗೊತ್ತಿರುತ್ತೆ ಯಾರ್ಯಾರಿಗೆ ಹೇಗೆ. ಯಾಕಂದ್ರೆ ನಾನು ಕೂಡ ಈ ಕನ್ನಡದ ಕೋಟ್ಯಾಧಿಪತಿ ಅನ್ನುವ ಒಂದು ಶೋನಲ್ಲಿ ಭಾಗವಹಿಸಿದ್ದೆ. ಆ ಭಾಗವಹಿಸಿದಾಗ ಹೇಗಿರುತ್ತೆ ಅಲ್ಲಿ ವಾತಾವರಣ, ಹೇಗೆ ಏನು ಅಂತ. ಯಾಕಂದ್ರೆ ಟಿವಿ ಚಾನೆಲ್ಗಳನ್ನ, ರಿಯಾಲಿಟಿ ಶೋಗಳನ್ನ ಅರೇಂಜ್ ಮಾಡ್ತಕ್ಕಂಥವ್ರನ್ನ ಅವರನ್ನ ಬ್ಲೇಮ್ ಮಾಡುವ ಹಾಗೆ ನಾವು ಕೂಡ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದ್ರಲ್ಲಿ ಯಾರೂ ಕೂಡ ತಮಗೆ ಯಾರನ್ನೂ ಹೊರೆ ಹಾಕಿಸಿಕೊಳ್ಳುವಿಕೆಗೆ ಇಷ್ಟಪಡಲ್ಲ. ಅದಕ್ಕಾಗಿ ತಮಗೆ ಬೇಕಾದ ಪ್ರತಿಭೆಯನ್ನ ತಾವು ಎಷ್ಟು ಬೇಕೋ ಅಷ್ಟೇ ಬಳಕೆ ಮಾಡಿಕೊಂಡು ಬಿಟ್ಬಿಡ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದ್ಯಾವ ಯಾವ ಮಟ್ಟಿಗೆ ಅವಕಾಶಗಳನ್ನ ನಾವು ಸೃಷ್ಟಿ ಮಾಡ್ತೀವೋ ಅದು ನಮಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಇದರಲ್ಲಿ ಬೆರಳೆಣಿಕೆಯಷ್ಟು ಯುವಕರು ಮಾತ್ರ, ಬೆರಳೆಣಿಕೆಯಷ್ಟು ಕಲಾವಿದರು ಮಾತ್ರ ಇದರಲ್ಲಿ ಗೆದ್ದು ಬರ್ತಾರೆ. ಉತ್ತಮವಾದ ಕಲಾವಿದರಾಗಿ ಚಿತ್ರರಂಗ ಆಗಿರಲಿ, ಧಾರಾವಾಹಿಗಳಲ್ಲಾಗಿರ್ಲಿ, ರಿಯಾಲಿಟಿ ಶೋಗಳಲ್ಲಾಗಿರ್ಲಿ ತಮ್ಮ ಜೀವನವನ್ನ ಕಟ್ಟಿಕೊಳ್ತಾರೆ. ಅದಕ್ಕಾಗಿ ನಾವು ಹಳ್ಳಿಗಳಿಂದ ಬಂದಿರತಕ್ಕಂಥ ಯುವಕರಿಗೆ ಇದನ್ನ ತಿಳಿ ಹೇಳಬೇಕು. ವಿಶೇಷವಾಗಿ ಇದೆಲ್ಲ ಅರ್ಥ ಇರುತ್ತೆ ಯಾರಿಗೆ? ಟಿ ವಿ ಅವರಿಗೆ, ಈ ಚಾನೆಲ್ಗಳವರಿಗೆ, ಆಮೇಲೆ ಧಾರಾವಾಹಿಗಳನ್ನ, ಆಮೇಲೆ ರಿಯಾಲಿಟಿ ಶೋಗಳನ್ನ ನಿರ್ದೇಶನ ಮಾಡ್ತಕ್ಕಂಥವ್ರಿಗೆ ಅದರಲ್ಲಿ ಅನುಭವ ಇರುತ್ತಲ್ಲ, ಅವರು ಇಂತಹ ಯುವಕರು ಬಂದಾಗ ಅವ್ರಿಗೆ ವಿಶೇಷವಾಗಿ ಒಂದು ತಿಳುವಳಿಕೆಯನ್ನು ಕೊಡಬೇಕಾಗತ್ತೆ. ಅವಕಾಶಗಳು ಕಡಿಮೆ ಆದಾಗ ಹೇಗೆ ನಮ್ಮ ನಾವು ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಳ್ಬೇಕು, ಅವಕಾಶಗಳು ಇಲ್ಲದೆ ಇದ್ದಾಗ ನಾವು ಹೇಗೆ ಬದುಕಬೇಕು, ಅವಕಾಶಗಳೇ ಇಲ್ಲದಾಗ ಮತ್ತೆ ನಾವು ನಮ್ಮ ಹಿಂದಿನ ಲೈಫಿಗೆ ಹೇಗೆ ಹಿಂತಿರುಗಬೇಕು ಅಂತೇಳಿ ಅವ್ರಿಗೆ ತಿಳಿ ಹೇಳಬೇಕು. ಇದರಲ್ಲಿ ಚಾನೆಲ್ ಅವ್ರದ್ದು ಅವ್ರದ್ದು ಇವ್ರದ್ದು ಅಂತೇಳಿ ಬ್ಲೇಮ್ ಮಾಡ್ಕೊಂತ ಕುಂತ್ರ ಯಾರಿಗೂ ಉಪಯೋಗ ಇಲ್ಲ. ಇಂತಹ ಅವಘಡಗಳು ಇಂತಹ ಅವಘಡಗಳು ಮತ್ತೊಮ್ಮೆ ಸಂಭವಿಸದೇ ಇರಲಿ. ಕಲಾವಿದ ಚಂದ್ರಶೇಖರ ಸಿದ್ದಿ ಅವರ ಕುಟುಂಬಕ್ಕೆ ಆತನ ಸಾವಿನ ನೋವನ್ನ ತಡೆದುಕೊಳ್ಳುವ ಶಕ್ತಿ ಆ ಭಗವಂತ ಕರುಣಿಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.